ಓ, ಈ ಕಡೆ ಎಲ್ಲ ಎದಕ್ಕೆ ಬಂದೀನಿ ಗೊತ್ತಾ? ಮುಂದೆ ಹೆಂಗಾದ್ರೂ ನಾನೊಂದು ಲಡಾಖ್ ರೈಡು, ಯಾವುದೋ ಒಂದು ದೊಡ್ಡ ದೊಡ್ಡ ರೈಡ್ ಮಾಡ್ತೀನಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಆಫ್ ರೋಡಿಂಗ್ ಅಂತ.
ಬರಿವೋಳು ಬರಿವೋಳು.
ಓ, ರಾಡಿ ರಾಡಿ ರಾಡಿ, ಅರ್ಧಂಬರ್ಧ ರೋಡ್ ಮಾಡ್ಯಾರ. ಗಾಡಿ ಚುಯ್ ಅಂತ ಸೌಂಡ್ ಮಾಡತ್ತದ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಬ್ರೇಕ್ ಲೈನರ್ದಾಗ ಏನೋ ಹೋಗ್ಯದ. ಮೇಲೋಗಮ್ಮೆ ಕೆಳಗೆ ಬರ, ಮೇಲೋಗಮ್ಮೆ ಕೆಳಗೊಮ್ಮೆ, ಲಾರಿಯಿಂದ ಹೋಗಮ್ಮೆ. ಚೀ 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 ಚೀ. I I I I, ತಡಿ ಅಣ್ಣ, ನಾನು ಬರ್ತೀನಿ ಮೇಲ್ಗಡೆ. Traffic diversion. ಅಣ್ಣ, ನೀನು ನಿಂದ್ರಣ್ಣ, ಲಾರಿ ಅಣ್ಣ, ನಾನು ಬರಕತ್ತೀನಿ. ಗಾಡಿ ಸೌಂಡ್ ಬಿ ಇಲ್ಲ. ತಡಿ ಅಣ್ಣ, ತಡಿ ಅಣ್ಣ, ದಾರಿ ಇಲ್ಲ. ಹ್ಮ್ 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 ಹ್ಮ್. This is life. ನನ್ನ ಬೇಬಿ ಯಾವಾಗಲೂ ನಾನು ಬೈತಾನೆ ಇರ್ತಾಳೆ, ಯಾಕಂದರೆ ನನ್ನ ಮಗನೇ ಯಾವತ್ತಾದರೂ ಒಂದು 50 ರೂಪಾಯಿಗಿಂತ ಹೆಚ್ಚಿಗೆ ಪೆಟ್ರೋಲ್ ಹಾಕು ಅಂತ. ನೋ ಬೇಬಿ, ನೀನು ಯಾವಾಗಲೂ 50ರಲ್ಲೇ ಇರ್ಬೇಕು. ಏಯ್ ಏಯ್, ಫಸ್ಟ್ ಲಾರಿ ಹೋಗಲಿ, ಆಮೇಲೆ ನಾನು ಹೋಗ್ತೀನಿ. ಲೈಫಲ್ಲಿ ಏನೇ ಆಗಲಿ ಒಂದೆರಡು ಲಾರಿ ಇಟ್ಟರೆ ಸಾಕು ನೋಡು, ಎಷ್ಟಾದ್ರೂ ಗಳಿಸ್ಬೋದು. ಬರ್ರಿ, ನಮ್ಮ ಮೂರು ದಾರಿಗೆ ಹೋಗಮ್ಮಿ, ಸಾಕೈತದ. Hi guys, welcome to my motor vlog, sorry, moto vlog. ನನ್ನ ಹೆಸರು ಆಕಾಶ್ ಅಂತ, ನಿಮ್ಮ ಹೆಸರು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಲೈಫ್ನಾಗ ಏನೇನೋ ಕಿತ್ತು ದಬಾಕ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಇನ್ನೂವರೆಗೂ ಏನೂ ದಬಾಕಿಲ್ಲ. ಇನ್ನು ಮುಂದಾದ್ರೂ ಏನಾರ ಮಾಡೋಣ ಅಂತ ಅನ್ಕೊಂಡಿನಿ. ಓಹೋ, ಎಷ್ಟು ಚೆನ್ನಾಗಿದೆ ಬರ್ಡ್ಸ್ಗಳು ನೋಡಲಿಗೆ. Let me zoom, bro. ಮನುಷ್ಯರ್ಕಿಂತ ಈ ಪಕ್ಷಿಗಳೇ ಚೆನ್ನಾಗಿ ಗೂಡು ಕಟ್ತಾವ. ಕ್ಯಾಮ್ರಾದಾಗ ಕಾಣಕತ್ತಾವೆಲ್ಲ ಗೊತ್ತಿಲ್ಲ. ನನಗೂ ಒಂಥರ ಅನಿಸ್ತದ, ನಾನು ಪಕ್ಷಿಯಾಗಿ ಹುಟ್ಟಿದ್ರೆ ಆರಾಮ್ ಆಕಾಶದಾಗ ಪುರ್ರ ಅಂತ ಹಾರ್ಕೊಂಡ್ ತಿರ್ಗಾಡ್ತಿದ್ದೆ ಅಂತ. ಅವುಗಳಿಗೂ ಕಷ್ಟ ಅಲ್ಲ, ಯಾವುದೋ ಗಿಡಗ ಬಂದು ನುಂಗೋದು ಅಲ್ಲಿ. ಎಲ್ಲರ ಲೈಫಲ್ಲಿ ಕಷ್ಟ ಇದ್ದಿದ್ದೆ.